ಇವತ್ತು ಹೆಲ್ದಿಯಾಗಿರುವಂತಹ ಕ್ಯಾರೆಟ್ ಜ್ಯೂಸ್ ಮಾಡೋಣ. ಜ್ಯೂಸನ್ನು ಕುಡಿಬೇಕು, ಹಾಗೆಯೇ ಸಕ್ಕರೆಯನ್ನು ಸ್ಕಿಪ್ ಮಾಡಬೇಕು ಅಂದ್ರೆ ಕ್ಯಾರೆಟ್ ಜ್ಯೂಸ್ನ ಈ ರೀತಿ. ಕ್ಯಾರೆಟ್ನಲ್ಲಿ ಧಾರಾಳವಾಗಿ ಬೀಟಾ ಕೆರೋಟಿನ್ ಅಂಶ ಇದೆ. ಇದು ನಮ್ಮ ಸ್ಕಿನ್ ಅನ್ನ, ಕಣ್ಣಿನ ದೃಷ್ಟಿಗೆಲ್ಲ ತುಂಬಾನೇ ಒಳ್ಳೆಯದು. ನಾವು ಲೈಫ್ ಲಾಂಗ್ ಹೆಲ್ದಿಯಾಗಿರ್ಬೇಕು ಅಂದ್ರೆ ಹೆಲ್ದಿಯಾಗಿರುವಂತಹ ಫುಡ್ ಅನ್ನೇ ಕನ್ಸ್ಯೂಮ್ ಮಾಡಬೇಕು. ಎಸ್, ಹೆಲ್ದಿಯಾಗಿರುವಂತಹ ಜ್ಯೂಸ್ ಅನ್ನ ಯಾವ ರೀತಿ ಪ್ರಿಪೇರ್ ಮಾಡೋದು ಅನ್ನೋದನ್ನ ಇವತ್ತು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋಕಂತೂ ಮರೆಯದಿರಿ. ಈ ಜ್ಯೂಸ್ ಮಾಡೋಕ್ಕೋಸ್ಕರ ನಾನು ಶುಗರ್ನ ಸ್ಕಿಪ್ ಮಾಡ್ತಾ ಇದ್ದೀನಿ. ಬೆಲ್ಲದ ಪಾಕವನ್ನ ಮಾಡೋಣ. ನಾನಿಲ್ಲಿ ಅರ್ಧ ಕೆಜಿನಷ್ಟು ಬೆಲ್ಲವನ್ನ ತೆಗೆದು ಇವಾಗ ಎರಡು ಗ್ಲಾಸ್ ನೀರನ್ನ ಹಾಕಿ ಪಾಕವನ್ನ ಮಾಡಿಡ್ತೀನಿ. ಒಂದು ಕೆಜಿ ಕ್ಯಾರೆಟ್ ಅನ್ನ ತೆಗ್ದಿದ್ದೀನಿ. ಕ್ಯಾರೆಟ್ ನ ಸಿಪ್ಪೆಯನ್ನ ತೆಗೆದು ಇದನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾ ಇದ್ದೀನಿ. ಕ್ಯಾರೆಟ್ ನಲ್ಲಿ ಧಾರಾಳವಾಗಿ ಬೀಟಾ ಕೆರೋಟಿನ್ ಅಂಶ ಇದೆ, ಹಾಗೆಯೇ ಇದರಲ್ಲಿ ವೈಟಮಿನ್ ಕಂಟೆಂಟ್ ಕೂಡ. ಈ ಜ್ಯೂಸ್ ಅನ್ನ ರಾತ್ರಿ ವೇಳೆ ಡಿನ್ನರ್ ಸಮಯದಲ್ಲಿ ಕುಡಿಯೋದ್ರಿಂದ ನಮಗೆ ಹಲವಾರು ರೀತಿಯ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ. ಇವಾಗ ಇದನ್ನ ಒಂದು ಕುಕ್ಕರ್ ನಲ್ಲಿ ಬೇಯಿಸೋಕೆ ಇಡ್ತಾ ಇದ್ದೀನಿ. ಇದಕ್ಕೆ ಎರಡು ಗ್ಲಾಸ್ ನೀರನ್ನ ಆಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಕಾರಣಕ್ಕೂ ಸಾಲ್ಟ್ ಅನ್ನ ಆಡ್ ಮಾಡೋಕೆ ಹೋಗಬೇಡಿ. ಅನಂತರ ಡಿಯರ್ಸ್ ಒಂದೇ ಒಂದು ವಿಸಿಲ್ ಬರುವ ತನಕ ಇದನ್ನ ಬೇಯಿಸಿ ತೆಗಿಬೇಕು. ಎಸ್, ಇನ್ನೊಂದು ಸೈಡ್ ಅಲ್ಲಿ ನಾವು ಅನಾರ್ನ ಸಿಪ್ಪೆಯನ್ನ ತೆಗೆಯೋಣ. ಡೈಲಿ ಡಯಟ್ ನಲ್ಲಿ ಒಂದು ಪೊಮೆಗ್ರನೇಟ್ ಅನ್ನ ಆಡ್ ಮಾಡೋದ್ರಿಂದ ನಮ್ಮ ರಕ್ತವನ್ನ ಶುದ್ಧೀಕರಿಸೋಕೆ ಹಾಗೆ ರಕ್ತವನ್ನ ಹೆಚ್ಚಿಸೋಕೆ ಪೊಮೆಗ್ರನೇಟ್ ಹೆಲ್ಪ್ ಮಾಡುತ್ತೆ. ನಾನಿಲ್ಲಿ ಮೂರು ಪೊಮೆಗ್ರನೇಟ್ ಅನ್ನ ತೆಗೆದು ಎಸ್ ಇವಾಗ ಎರಡು ಟೇಬಲ್ ಸ್ಪೂನ್ ಅಷ್ಟು ಸಬ್ಜಾ ಸೀಡ್ಸ್ ಅಂದ್ರೆ ಕಾಮ ಕಸ್ತೂರಿ ಬೀಜ. ಇದು ಬೇಸಿಗೆ ಕಾಲದಲ್ಲಿ ಎರಡು ಟೇಬಲ್ ಸ್ಪೂನ್ ನಮ್ಮ ಡಯಟ್ ಅಲ್ಲಿ ಆಡ್ ಮಾಡೋದ್ರಿಂದ ನಮ್ಮ ಬಾಡಿನ ಕೂಲಿಂಗ್ ಎಫೆಕ್ಟ್ ಅಲ್ಲಿ ಇಡುತ್ತೆ, ಹಾಗೆಯೇ ಹೆಲ್ತ್ ಅನ್ನ ಕಾಪಾಡುತ್ತೆ. ಎರಡು ಟೇಬಲ್ ಸ್ಪೂನ್ ಸಬ್ಜಾ seeds or basil seeds or ಕಾಮ ಕಸ್ತೂರಿ ಬೀಜವನ್ನ ಅರ್ಧ ಗ್ಲಾಸ್ ನೀರಿನಲ್ಲಿ ನೆನೆಸಿಡ್ತಾ ಇದ್ದೀನಿ. ಇದು ನೆನೆಯಕ್ಕೆ ಜಸ್ಟ್ ಟೆನ್ ಮಿನಿಟ್ಸ್ ಮಾತ್ರನೇ ಸಾಕಾಗುತ್ತೆ. ಒಂದು ಸೈಡ್ ಅಲ್ಲಿ ನಮ್ಮ ಕ್ಯಾರೆಟ್ ಅಂತೂ ಬೆಂದಿದೆ. ಇನ್ನು ಇದನ್ನ ನಾವು ಜ್ಯೂಸ್ ಮಾಡಿ ತೆಗಿಬೇಕು. ಕ್ಯಾರೆಟ್ ನಲ್ಲಿ ಬೇಯಿಸಿದಂತ ನೀರನ್ನ ಆಡ್ ಮಾಡ್ಕೊಂಡು ಜ್ಯೂಸ್ ಮಾಡಿ ತೆಗೀರಿ. ಕ್ಯಾರೆಟ್ ನಲ್ಲಿರುವಂತಹ ಪೋಷಕಾಂಶಗಳೆಲ್ಲಾನು ಆ ನೀರಿನಲ್ಲಿ ಅಡಗಿರುತ್ತೆ. ಎಸ್, ಇವಾಗ ಕ್ಯಾರೆಟ್ ನ ಜ್ಯೂಸ್ ಮಾಡಿ ಬರೋಣ. ಎಸ್, ಕ್ಯಾರೆಟ್ ಜ್ಯೂಸ್ ಅಂತೂ ರೆಡಿ ಆಯ್ತು. ಇನ್ನು ನಾವು ಜ್ಯೂಸ್ ರೆಡಿ ಮಾಡೋಣ. ಎಸ್ ಎಸ್ ನಾನಿವತ್ತು ಹದಿನೈದು ಗ್ಲಾಸ್ ಕ್ಯಾರೆಟ್ ಜ್ಯೂಸ್ ರೆಡಿ ಮಾಡ್ತಾ ಇರೋದು. ಇವಾಗ ಇದಕ್ಕೆ ಕ್ಯಾರೆಟ್ ಜ್ಯೂಸ್ ಅನ್ನ ಆಡ್ ಮಾಡಿ ಕೊಡ್ತಾ ಇದ್ದೀನಿ. ಒಂದು ಲೀಟರ್ನಷ್ಟು ಮಿಲ್ಕ್ ಅನ್ನು ಆಡ್ ಮಾಡಿ ಕೊಡ್ತಾ ಇದ್ದೀನಿ. ಮಿಕ್ಸಿ ಜಾರ್ ನಲ್ಲಿ ಬಾಕಿ ಇರುವಂತಹ ಕ್ಯಾರೆಟ್ ಜ್ಯೂಸಿಗೆ ಒಂದು ಗ್ಲಾಸ್ ನೀರನ್ನ ಆಡ್ ಮಾಡಿಕೊಂಡು ಮಿಶ್ರಣ ಮಾಡಿ ಇದಕ್ಕೆ ಆಡ್ ಮಾಡಿ ಕೊಡಿ. ಎಸ್, ಇವಾಗ ಚೆನ್ನಾಗಿ ಮಿಶ್ರಣ ಮಾಡಿ ಕೊಡ್ತಾ ಇದ್ದೀನಿ. ಇನ್ನು ನಾವು ನೆನೆಸಿಟ್ಟಂತಹ ಬೆಸಿಲ್ ಸೀಡ್ಸ್ ಓರ್ ಕಾಮಕಸ್ತೂರಿ ಬೀಜವನ್ನ ಆಡ್ ಮಾಡಿ ಕೊಡೋಣ. ಆಡ್ ಮಾಡಿ ಚೆನ್ನಾಗಿ ಮಿಶ್ರಣ ಮಾಡಿ ಕೊಡಿ. ಕ್ಯಾರೆಟ್ ಜ್ಯೂಸ್ ಏನಾದರೂ ತಿಕ್ ಕನ್ಸಿಸ್ಟೆನ್ಸ್ ಅಲ್ಲಿ ಇದ್ರೆ ಇನ್ನು ಎರಡು ಗ್ಲಾಸ್ ನೀರನ್ನ ಆಡ್ ಮಾಡಿ ತೆಳ್ಳಗೆ. ಇನ್ನು ಸಬ್ಜಾ ಸೀಡ್ಸ್ ಮಿಕ್ಸ್ ಆಗೋ ತನಕ ಸ್ಪೀಡ್ ಅಲ್ಲಿ ಈ ರೀತಿ ಮಿಶ್ರಣ ಮಾಡಿ ಕೊಡಿ. ಇನ್ನೊಂದು ಸೈಡ್ ಅಲ್ಲಿ ತೆಗೆದಿಟ್ಟಿರುವಂತಹ ಅನಾರ್ನ ಆಡ್ ಮಾಡಿ ಕೊಡ್ತಾ ಇದ್ದೀನಿ. ಹದಿನೈದು ಗ್ಲಾಸಿಗೆ ಮೂರು ಅನಾರ್ ಸಾಕಾಗುತ್ತೆ. ಇನ್ನು ಇದನ್ನ ಮಿಶ್ರಣ ಮಾಡಿ ಕೊಡೋಣ. ಎಸ್, ಇನ್ನು ಇದಕ್ಕೆ ನಾವು ಸ್ವೀಟ್ಗೋಸ್ಕರ ಬೆಲ್ಲದ ಪಾಕವನ್ನ ಆಡ್ ಮಾಡಿ ಕೊಡೋಣ. ಬೆಲ್ಲದ ಪಾಕವನ್ನ ಆಡ್ ಮಾಡಿದ ನಂತರ ಒಂದು ಗ್ಲಾಸ್ ನೀರನ್ನ ಅಡಿಷನಲ್ ಆಗಿ ಆಡ್ ಮಾಡಿ ಕೊಡೋಣ.
ಶುಗರ್ಗಿಂತ ತರ್ಟಿ ಪರ್ಸೆಂಟ್ ಬೆಟರ್ ಆಗಿರುತ್ತೆ ಬೆಲ್ಲ ಆ್ಯಡ್ ಮಾಡೋದು, ಹಾಗೆಯೇ ಟೇಸ್ಟ್ ಕೂಡ ಆಗಿರುತ್ತೆ ಡಿಯರ್ಸ್. ಇವಾಗ ನೋಡಿ, ನಮ್ಮ ಕ್ಯಾರೆಟ್ ವಿತ್ ಅನಾರ್ ಜ್ಯೂಸ್ ಅಂತೂ ರೆಡಿ ಆಯ್ತು. ಇನ್ನು ಇದನ್ನ ಫೋರ್ ಅವರ್ಸ್ ಫ್ರಿಜ್ ನಲ್ಲಿ ಇಡ್ತಾ ಇದ್ದೀನಿ. ಈ ಬೇಸಿಗೆ ಕಾಲದಲ್ಲಿ ಕೂಲ್ ಆಗಿರುವಂತ ಜ್ಯೂಸ್ ಅನ್ನ ಕುಡಿಬೇಕು ಅಂತ ಆಸೆ ಪಡುವಾಗ ಈ ರೀತಿ ಜ್ಯೂಸ್ ಪ್ರಿಪೇರ್ ಮಾಡ್ಕೊಂಡು ಫ್ರಿಜ್ ನಲ್ಲಿ ಇಡಿ. ಇವತ್ತು ನನ್ನ ಇಫ್ತಾರ್ನ ಜ್ಯೂಸ್ ಆಗಿ ತೆಕೊಳ್ತಾ ಇರೋದು ಕ್ಯಾರೆಟ್ ವಿತ್ ಅನಾರ್ ಜ್ಯೂಸ್. ಈ ಜ್ಯೂಸ್ ಅನ್ನ ಇನ್ನು ಚಿಲ್ ಮಾಡಿ ಕುಡಿಬೇಕು ಅಂದ್ರೆ ಜಸ್ಟ್ ಸ್ವಲ್ಪ ಐಸ್ ಕ್ಯೂಬ್ಸ್ ಅನ್ನ ಆಡ್ ಮಾಡಿ ಕೊಡಿ. ಐಸ್ ಕ್ಯೂಬ್ಸ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಆದಷ್ಟು ಸ್ಕಿಪ್ ಮಾಡಿ. Thank you for watching.